ವರುಷ ಉರುಳಿದರೇನು ತಪದಲಿ ಹರುಷ ಸಿಗುವುದು ಬಾಳ ಪಥದಲಿ ಹರನು ಮೆಚ್ಚುವನೊಂದು ದಿನ ತಪಕಿದುವೆ ದಿಟವೆಂದು ವರನ ಪಡೆಯಲು ಬ್ರಹ್ಮಚಾರಿಣಿ ಗಿರಿಯಲೊಂದೆಡೆ ಕುಳಿತು ಧೇನಿಸಿ ಪರಿಪರಿಯ ಸಾಧನೆಗೆ ತೊಡಗುತ ಜಸವ ಪಡೆದಿಹಳು. ತೊಡುತ ವಸ್ತ್ರವನಚ್ಚ ಬಿಳಿಯಲಿ ಪಿಡಿದು ಕರದೊಳು ಜಲದ ಪಾತ್ರೆಯ ತೊಡಗಿಕೊಂಡಳು ಶಿವನ ಜಪಿಸಲು ಬ್ರಹ್ಮಚಾರಿಣಿಯು. ಒಡಮೆ ಜಪಮಣಿಹಾರ ಭೂಷಿತೆ ಕೊಡುತ ದೃಢತೆಯ ಶಾಂತಿದಾತೆಯು ಬಿಡದೆ ಕಾವಳು ಬಕುತ ಜನರನು ಹರನ ವಲ್ಲಭೆಯು. ಒಲವ ಬುಟ್ಟಿಯೊಳಿರಿಸುತೆಮ್ಮನು ಬಲವ ಕೊಡುತ್ತಲಿ ನಿಜದ ಬದುಕಿಗೆ ಛಲದ ಹೆಜ್ಜೆಯ ದೀಪ್ತಿ ಕರುಣಿಸಿ ಬೆಳಗು ಶಂಕರಿಯೇ. ಹಲವು ಮಣಿಗಳ ಜಪದ ಸರವನು ಗೆಲುವಿನಿಂದಲಿ ಹಿಡಿದು ಜಪಿಸುವ ಜಲಕಮಂಡಲ ಧಾರಿ ತಾಪಿನಿ ದಿನವು ಕಾಯೆನ್ನ. ಹಲವು ಮಣಿಗಳ ಜಪದ ಸರವನು ಗೆಲುವಿನಿಂದಲಿ ಹಿಡಿದು ಜಪಿಸುವ ಜಲಕಮಂಡಲ ಧಾರಿ ತಾಪಿನಿ ದಿನವು ಕಾಯೆನ್ನ.